ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ as usual as a investors ತಿಳ್ಕೊಳ್ಬೇಕಾಗಿರುವಂತಹ ಒಂದು ಟಾಪಿಕ್ ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಟಾಪಿಕ್ ಅಲ್ಲಿ ಸ್ಪೆಸಿಫಿಕ್ ಆಗಿ ಕೆಲವು ಇನ್ವೆಸ್ಟರ್ಗಳ ಬಗ್ಗೆ ನಾನು ಕವರ್ ಮಾಡ್ತಾ ಇದ್ದೀನಿ. So, ಯಾಕೆ ಏನು ಎಲ್ಲವೂ ಕೂಡ ನಿಮಗೆ ಅರ್ಥ ಆಗುತ್ತೆ, ಜಸ್ಟ್ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗಾದ್ರೆ ಆ ಟಾಪಿಕ್ ಏನು ಅಂತ ನೋಡೋದಾದ್ರೆ big bulls of Indian market. So big bulls ಅಂದ್ರೆ ನಿಮಗೆ ಗೊತ್ತಿದೆ ಅಂದ್ಕೊಳ್ತೀನಿ, ನಮ್ಮ ಬಿಗ್ ಇನ್ವೆಸ್ಟರ್ಸ್ ಅಥವಾ ರಿಚೆಸ್ಟ್ ಇನ್ವೆಸ್ಟರ್ಸ್ ಅಥವಾ ರಿಚ್ ಇನ್ವೆಸ್ಟರ್ಸ್ ಅಥವಾ ಏಸ್ ಇನ್ವೆಸ್ಟರ್ಸ್ ಅಂತ ಕರೀತಾರೆ. ಈ ರೀತಿ ಸಾಕಷ್ಟು ಹೆಸರುಗಳಲ್ಲಿ ಇವರುಗಳನ್ನ ಕರೀತಾರೆ. ಇವರ ಬಗ್ಗೆ ಎಸ್ಪೆಷಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇವರ ಪೋರ್ಟ್ಫೋಲಿಯೋ ಯಾವ ರೀತಿ ರಿಟರ್ನ್ಸ್ ಅನ್ನ ಕೊಟ್ಟಿದೆ ಅನ್ನೋದ್ರ ಬಗ್ಗೆ ಒಂದು ಡೇಟಾ ಬಂದಿದೆ. ಅದ್ರ ಬಗ್ಗೆ ನಾವು ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ, ದೊಡ್ಡ ಇನ್ವೆಸ್ಟರ್ಸ್ ಅಥವಾ ರಿಚ್ ಇನ್ವೆಸ್ಟರ್ಸ್ ಇನ್ವೆಸ್ಟ್ ಮಾಡ್ತಾರೆ ಯಾವುದೇ ಒಂದು ಪರ್ಟಿಕ್ಯುಲರ್ ಸ್ಟಾಕ್ ಅಲ್ಲಿ ಅಂತಂದ್ರೆ ಖಂಡಿತ ಅವರನ್ನ ಬ್ಲೈಂಡ್ಲಿ ಫಾಲೋ ಮಾಡೋದು ಯಾವತ್ತೂ ಕೂಡ ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಯಾಕಂದ್ರೆ ಅವರ ರಿಸ್ಕ್ ಅಪೆಟೈಟ್ ಬೇರೆ, ನಮ್ಮ ರಿಸ್ಕ್ ಅಪೆಟೈಟ್ ಬೇರೆ. ಸಾವಿರಾರು ಕೋಟಿ ವ್ಯಾಲ್ಯೂ ಇರುವಂತ ಪೋರ್ಟ್ಫೋಲಿಯೋದಲ್ಲಿ ಅವ್ರಿಗೆ ಐವತ್ತು ಕೋಟಿ ಹೋದ್ರೂ ಕೂಡ ಬಿಗ್ ಡಿಫರೆನ್ಸ್ ಆಗೋದಿಲ್ಲ. ಬಟ್ ನಮಗೆ ಕಂಪೇರ್ ಮಾಡಿದ್ರೆ ತುಂಬಾ ಸಣ್ಣ ವ್ಯಾಲ್ಯೂ ಇರುವಂತ ಪೋರ್ಟ್ಫೋಲಿಯೋ ಆಗಿರುತ್ತೆ. ಹಾಗಾಗಿ ನಮ್ಗೆ ಹತ್ತು ಸಾವಿರ ಲಾಸ್ ಆದ್ರೂ ಕೂಡ ಡಿಫರೆನ್ಸ್ ಆಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಯಾರನ್ನು ಬ್ಲೈಂಡ್ಲಿ ಫಾಲೋ ಮಾಡಬಾರ್ದು. ಬಟ್ ಅವರಿಂದ ಇನ್ಪುಟ್ಸ್ ಅನ್ನ ತಗೊಂಡು ಆ ಕಂಪನಿಗಳನ್ನ ನಾವು ಸ್ಟಡಿ ಮಾಡಿ ನಮ್ಮ ರಿಸ್ಕ್ಗೆ ತಕ್ಕಂತೆ ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ, ಇನ್ ಕೇಸ್ ಆ ಕಂಪನಿ ಚೆನ್ನಾಗಿದೆ ಅಂತ ಅನ್ಸಿ ಆಗ ನಾವು ಒಂದಷ್ಟು ರಿಟರ್ನ್ಸ್ ಅನ್ನ ಗಳಿಸುವಂತ ಅವಕಾಶ ಯಾವಾಗ್ಲೂ ಇದ್ದೇ ಇರುತ್ತೆ. ಹಾಗಾಗಿ ಯಾವತ್ತು ನಾವು ನಮ್ಮ ಸ್ಟಡೀಸ್ ಅನ್ನ ಮಾಡ್ಲೇಬೇಕು, ಯಾರನ್ನು ಕಣ್ ಮುಚ್ಕೊಂಡು ಫಾಲೋ ಮಾಡಬಾರ್ದು. ಸೊ ನಿಮ್ಗೆ ಎಲ್ರಿಗೂ ಗೊತ್ತಿದೆ ನಿಮ್ಮ ನಿಮ್ಮ ಪೋರ್ಟ್ಫೋಲಿಯೋಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ. ಹಾಗಾದ್ರೆ ಈ ಬಿಗ್ ಬುಲ್ಸ್ ಪೋರ್ಟ್ಫೋಲಿಯೋಗಳು ಯಾವ ರೀತಿ ರಿಟರ್ನ್ಸ್ ಅನ್ನ ಕೊಟ್ಟಿದಾವೆ, ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡಿದವೆ, ಅದನ್ನ ತಿಳ್ಕೊಳ್ಳೋಣ. ಸೊ ಮೊದಲಿಗೆ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನ ನೋಡೋಣ, ಒನ್ ಇಯರ್ ಅಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡಬಹುದು. ಅರೌಂಡ್ ಇಲೆವೆನ್ ಪರ್ಸೆಂಟ್ ಪಾಸಿಟಿವ್ ಇದೆ, ಎಸ್ಪೆಷಲಿ ಇತ್ತೀಚಿನ ಸೆಲ್ ಆಫ್ ನಂತರ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಯಾಕಂದ್ರೆ ಇಂಡೆಕ್ಸ್ ಲೆವೆಲ್ ಅಲ್ಲಿ ಮೋರ್ ದನ್ ಟೆನ್ ಪರ್ಸೆಂಟ್ ಅಂತಂದ್ರೆ ತುಂಬಾ ಒಳ್ಳೆ ರಿಟರ್ನ್ಸ್ ಅಂತಾನೆ ಹೇಳ್ಬೋದು. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಹೋದ್ರೆ ಸಾಕಷ್ಟು ಒಳ್ಳೆ ರಿಟರ್ನ್ಸ್ ಇದ್ದೇ ಇರುತ್ತೆ. ಜೊತೆಗೆ ಇಲ್ಲೇನು ನಾನು ಪೋರ್ಟ್ಫೋಲಿಯೋ ಇವ್ರದ ಕವರ್ ಮಾಡ್ತಾ ಇದ್ದೀನಿ, ಎಲ್ಲೆಲ್ಲ ಒನ್ ಪರ್ಸೆಂಟ್ ಗಿಂತ ಜಾಸ್ತಿ ಹೋಲ್ಡಿಂಗ್ ಇರುತ್ತೋ ಅದು ಪಬ್ಲಿಕ್ ಆಗಿರುತ್ತೆ. ಅಂದ್ರೆ ಕಂಪನೀಸ್ ಒನ್ ಪರ್ಸೆಂಟ್ ಗಿಂತ ಜಾಸ್ತಿ ಹೋಲ್ಡಿಂಗ್ ಇದೆ ಅಂತಂದ್ರೆ ಅವರ ನೇಮ್ ಅನ್ನ ಶೇರ್ ಹೋಲ್ಡಿಂಗ್ ಅಲ್ಲಿ ಡಿಸ್ಕ್ಲೋಸ್ ಮಾಡಬೇಕಾಗಿರುತ್ತೆ. ಒನ್ ಪರ್ಸೆಂಟ್ ಗಿಂತ ಒಳಗಡೆ ಇದ್ರೆ ಡಿಸ್ಕ್ಲೋಸ್ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಇಲ್ಲಿ ಎಲ್ಲೆಲ್ಲ ಈ investors more than one percent holding ಅನ್ನ ಇಟ್ಟಿದ್ದಾರೋ ಅದನ್ನ ಲೆಕ್ಕಾಚಾರ ಮಾಡಿ ಈ ವರ್ಷದಲ್ಲಿ ಎಷ್ಟು ರಿಟರ್ನ್ಸ್ ಬಂದಿದೆ ಅನ್ನೋದನ್ನ ಈ ರಿಪೋರ್ಟ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ನೋಡೋಣ ಒಂದೊಂದಾಗಿ. ಜೊತೆಗೆ ಯಾರೆಲ್ಲ ಏಸ್ ಇನ್ವೆಸ್ಟರ್ಸ್ ಒಳ್ಳೆ ರಿಟರ್ನ್ಸ್ ಅನ್ನ ಪಡ್ಕೊಂಡಿದ್ದಾರೆ, ಅವರ ನೆಟ್ ವರ್ತ್ ಎಷ್ಟು, ಯಾರು ಲಾಸ್ ಮಾಡ್ಕೊಂಡಿದ್ದಾರೆ, ಎಲ್ಲವೂ ಕೂಡ ಇಲ್ಲಿ ಇದೆ. ನೋಡ್ತಾ ಹೋಗೋಣ ಒಂದೊಂದಾಗಿ. ಗೆಳೆಯರೆ ನೋಡಬಹುದು, India's wealthiest investors, investor name ಇಲ್ಲಿದೆ. ಹಾಗೆ nineteen December twenty twenty four ಅಂದ್ರೆ ಮೊನ್ನೆಯ ಕ್ಲೋಸಿಂಗ್ ಗೆ ಇದನ್ನ ತಗೊಂಡಿರ್ತಾರೆ. ಅವರ ಪೋರ್ಟ್ಫೋಲಿಯೋ ವ್ಯಾಲ್ಯೂ ಎಷ್ಟು, ಹಾಗೆ ಕಳೆದ ವರ್ಷ ಮೂವತ್ತೊಂದು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಅವರ ಪೋರ್ಟ್ಫೋಲಿಯೋ ವ್ಯಾಲ್ಯೂ ಎಷ್ಟಾಗಿತ್ತು, ರಿಟರ್ನ್ಸ್ ಎಷ್ಟು, ಅಂದ್ರೆ ಚೇಂಜ್ ಎಷ್ಟಾಗಿದೆ, ಪ್ಲಸ್ ಆಗಿದೆಯಾ ಮೈನಸ್ ಆಗಿದೆಯಾ, ಅದನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ನೋಡಬಹುದು, ರಾಧಾಕಿಶನ್ ದಮಾನಿ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅವರ ಪೋರ್ಟ್ಫೋಲಿಯೋ ವ್ಯಾಲ್ಯೂ ನೋಡಿದ್ರೆ ಒಂದು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ಅರವತ್ತೈದು ಕೋಟಿ ಆಗಿತ್ತು. ಇದೆಲ್ಲಾನು ಕೂಡ ಕೋಟಿಗಳಲ್ಲಿದೆ, ನಿಯರ್ಲಿ ಎರಡು ಲಕ್ಷ ಕೋಟಿ. ಹಾಗೆ ಈಗ ಅವರ ಪೋರ್ಟ್ಫೋಲಿಯೋ ವ್ಯಾಲ್ಯೂ ನೋಡಬಹುದು ಒಂದ್ ಲಕ್ಷದ ಅರವತ್ತೆರಡು ಸಾವಿರದ ಏಳ್ನೂರ ತೊಂಬತ್ತೆಂಟು ಕೋಟಿ, ಅಂದ್ರೆ ನೈನ್ಟೀನ್ ಪರ್ಸೆಂಟ್ ಮೈನಸ್ ಆಗಿದೆ ಅವರ ಪೋರ್ಟ್ಫೋಲಿಯೋ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಡಿಸೆಂಬರ್ ಇಂದ ಈ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಡಿಸೆಂಬರ್ ಇಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕಿಗೆ. ಇನ್ನು ರಾಕೇಶ್ ಜುಂಜುನ್ವಾಲಾ ಅವರ ಪೋರ್ಟ್ಫೋಲಿಯೋ ವ್ಯಾಲ್ಯೂ ನೋಡೋದಾದ್ರೆ ಐವತ್ತೊಂದು ಸಾವಿರದ ನಾನೂರ ಎಪ್ಪತ್ತೈದು ಇತ್ತು ಹಿಂದಿನ ವರ್ಷ, ಈಗ ಐವತ್ತೆರಡು ಸಾವಿರದ ಒಂಬೈನೂರ ನಲವತ್ತೆಂಟಾಗಿದೆ, ಅಂದ್ರೆ ತ್ರೀ ಪರ್ಸೆಂಟ್ ಅಪ್ ಆಗಿದೆ. ನೋಡ್ಬೋದು ಇವರ ಪೋರ್ಟ್ಫೋಲಿಯೋ ವ್ಯಾಲ್ಯೂನ ಐವತ್ತೆರಡು ಸಾವಿರ ಕೋಟಿ, ಇವರದು ಒಂದ್ ಲಕ್ಷದ ಅರವತ್ತೆರಡು ಸಾವಿರ ಕೋಟಿ. ಹಾಗಾಗಿನೇ ಇವರ ರಿಸ್ಕ್ ಬೇರೆ, ನಮ್ಮ ರಿಸ್ಕ್ ಬೇರೆ. ಹಾಗಾಗಿನೇ ಫಾಲೋ ಮಾಡಕ್ ಹೋಗಬಾರ್ದು. ನಾವು ನಮ್ಮ ಸ್ಟಡೀಸ್ ಅನ್ನ ಮಾಡಿ ನಂತರ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬೇಕು ನಮ್ಮ ರಿಸ್ಕ್ ತಕ್ಕಂತೆ. ಇವ್ರು ಇನ್ವೆಸ್ಟ್ ಮಾಡಿದ್ರು ಅಂತ ನಾವು ಕಣ್ಮುಚ್ಕೊಂಡು ಇನ್ವೆಸ್ಟ್ ಮಾಡಿದ್ರೆ ಇನ್ ಕೇಸ್ ಇವರಿಗೆ ನೂರು ಕೋಟಿ ಲಾಸ್ ಆದ್ರೂ ಕೂಡ ಬಿಗ್ ಡಿಫರೆನ್ಸ್ ಆಗೋದಿಲ್ಲ ಸಾವಿರಾರು ಕೋಟಿ ಇರುವಂತ ಪೋರ್ಟ್ಫೋಲಿಯೋಗೆ. ಬಟ್ ನಮ್ಮ ಸ್ಟೋರಿ ಬೇರೆ ಆಗಿರುತ್ತೆ. ಹಾಗಾಗಿನೇ ಬಿಗ್ ವಾರ್ನಿಂಗ್ ಇದ್ದೇ ಇರುತ್ತೆ ರಿಟೇಲ್ ಇನ್ವೆಸ್ಟರ್ಸ್ಗೆ, ಬ್ಲೈಂಡ್ಲಿ ಫಾಲೋ ಮಾಡೋರಿಗೆ. ಬಟ್ ಕಂಪನೀಸ್ ಅನ್ನ ಸ್ಟಡಿ ಮಾಡಿ ಆನಂತರ ನಾವು ನಮ್ಮ ರಿಸ್ಕ್ ತಕ್ಕಂತೆ ಇನ್ವೆಸ್ಟ್ ಮಾಡ್ತೀವಿ ಅನ್ನೋರಿಗೆ ಖಂಡಿತ ಪಾಸಿಟಿವ್ಸ್ ಇದ್ದೇ ಇರುತ್ತೆ, ಅದನ್ನ ನಾವು ಮಾಡ್ಬೇಕು ಅಷ್ಟೇ. ನಂತರ ಹೇಮೇಂದ್ರ ಮಥುರದಾಸ್ ಕೊತಾರಿ ಇವರ ಪೋರ್ಟ್ಫೋಲಿಯೋ ನೋಡಬಹುದು, ಹತ್ತು ಸಾವಿರದ ಹದಿನಾಲ್ಕು ಕೋಟಿ ಆಗಿತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ ಅಲ್ಲಿ, ಈಗ ಏಳು ಸಾವಿರದ ಒಂಬೈನೂರ ನಲವತ್ತೆಂಟು ಕೋಟಿ, ಅಂದ್ರೆ ಟ್ವೆಂಟಿ ಒನ್ ಪರ್ಸೆಂಟ್ ಮೈನಸ್ ಆಗಿದೆ ಹೇಮೇಂದ್ರ ಕೊತಾರಿ ಅವರ ಪೋರ್ಟ್ಫೋಲಿಯೋದ ವ್ಯಾಲ್ಯೂ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ. ಇನ್ನು ಆಕಾಶ್ ಮಾಣೆಕ್ ಬನ್ಸಾಲಿ ಐದ್ ಸಾವಿರದ ಐನೂರ ಐವತ್ನಾಲ್ಕು ಕೋಟಿ ಇತ್ತು, ಈಗ ಏಳು ಸಾವಿರದ ಒಂಬೈನೂರ ಮೂವತ್ತ್ ಮೂರು ಕೋಟಿಗೆ ಅಪ್ ಆಗಿದೆ, ಅಂದ್ರೆ ನಲವತ್ಮೂರು ಪರ್ಸೆಂಟ್ ಪಾಸಿಟಿವ್ ಇದೆ, ನಲವತ್ಮೂರು ಪರ್ಸೆಂಟ್ ರಿಟರ್ನ್ಸ್ ಅನ್ನು ಇವರು ಗಳಿಸಿದ್ದಾರೆ. ನಂತರ ಮುಕುಲ್ ಮಹಾವೀರ್ ಅಗರ್ವಾಲ್ ನಾಲ್ಕು ಸಾವಿರದ ಏಳ್ನೂರ ನಲವತ್ತೊಂದು ಕೋಟಿ ಇತ್ತು, ಆರ್ ಸಾವಿರದ ಒಂಬೈನೂರ ಒಂಬತ್ತು ಕೋಟಿ ಆಗಿದೆ, ನಲವತ್ತಾರು ಪರ್ಸೆಂಟ್ ಅಪ್ ಆಗಿದೆ ಅವರ ಪೋರ್ಟ್ಫೋಲಿಯೋ, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ನಂತರ ಆಶೀಶ್ ಧವನ್ ಎರಡ್ ಸಾವಿರದ ಏಳ್ನೂರ ಎಪ್ಪತ್ತೆಂಟು ಕೋಟಿ ಇತ್ತು, ಈಗ ಮೂರ್ ಸಾವಿರದ ನಾನೂರ ಅರವತ್ತೆರಡು ಕೋಟಿ ಆಗಿದೆ, ಇಪ್ಪತ್ತೈದು ಪರ್ಸೆಂಟ್ ಅಪ್ ಆಗಿದೆ ಇವರ ಪೋರ್ಟ್ಫೋಲಿಯೋ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ನಂತರ ನೇಮಿಶ್ ಶಾ ಎರಡ್ ಸಾವಿರದ ಎರಡು ಕೋಟಿ ಇತ್ತು, ಎರಡ್ ಸಾವಿರದ ಐನೂರ ಒಂಬತ್ತು ಕೋಟಿ ಆಗಿದೆ, ಇಪ್ಪತ್ತೈದು ಪರ್ಸೆಂಟ್ ಅಪ್ ಆಗಿದೆ ಅವರ ಪೋರ್ಟ್ಫೋಲಿಯೋ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ನಂತರ ಅನಿಲ್ ಕುಮಾರ್ ಗೋಯಲ್ ಅವರದು ಎರಡ್ ಸಾವಿರದ ಮುನ್ನೂರ ಇಪ್ಪತ್ತ್ ಮೂರು ಕೋಟಿ ಇತ್ತು, ಈಗ ಎರಡ್ ಸಾವಿರದ ತೊಂಬತ್ತೆರಡು ಕೋಟಿ ಆಗಿದೆ, ಹತ್ತು ಪರ್ಸೆಂಟ್ ಮೈನಸ್ ಆಗಿದೆ ಇವರ ಪೋರ್ಟ್ಫೋಲಿಯೋ. ನಂತರ ಯೂಸುಫ್ ಅಲಿ ಅಬ್ದುಲ್ ಖಾದರ್ ಸಾವಿರದ ಆರುನೂರ ಎಪ್ಪತ್ತೆರಡು ಕೋಟಿ ಇತ್ತು, ಎರಡ್ ಸಾವಿರದ ನೂರ ಮೂವತ್ತೈದು ಕೋಟಿ ಆಗಿದೆ, ಇಪ್ಪತ್ತೆಂಟು ಪರ್ಸೆಂಟ್ ಅಪ್ ಆಗಿದೆ ಇವರ ಪೋರ್ಟ್ಫೋಲಿಯೋ ಕೂಡ. ನಂತರ ಆಶೀಶ್ ಕಚೋಲಿಯಾ ಇವರ ಪೋರ್ಟ್ಫೋಲಿಯೋ ನೋಡ್ಬೋದು, ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅಂತ ಹೇಳ್ಬೋದು. ಸಾವಿರದ ನೂರ ತೊಂಬತ್ತೊಂದು ಕೋಟಿಯಿಂದ ಎರಡ್ ಸಾವಿರದ ಇನ್ನೂರ ನಲವತ್ತೇಳು ಕೋಟಿಗೆ ಹೋಗಿದೆ, ಅಂದ್ರೆ ಏಯ್ಟಿ ನೈನ್ ಪರ್ಸೆಂಟ್ ಅಪ್ ಆಗಿದೆ ಇವರ ಪೋರ್ಟ್ಫೋಲಿಯೋ. ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಸಾರಿ ಇವರ ಪೋರ್ಟ್ಫೋಲಿಯೋ ಕೊಟ್ಟಿದೆ ಅಂತ ಹೇಳ್ಬೋದು. ತುಂಬಾ ಒಳ್ಳೆ ಕಡೆ ಇವರು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ಭರ್ಜರಿ ಲಾಭವನ್ನ ಇವರು ಗಳಿಸಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ತೇಜಸ್ ಬಾಲಚಂದ್ರ ತ್ರಿವೇದಿ ಸಾವಿರದ ಐನೂರ ಐವತ್ತೊಂಬತ್ತು ಕೋಟಿ ಇತ್ತು ಹಿಂದಿನ ವರ್ಷ, ಈಗ ಸಾವಿರದ ಏಳ್ನೂರ ಎಂಬತ್ತೇಳು ಕೋಟಿ ಆಗಿದೆ, ಹದಿನೈದು ಪರ್ಸೆಂಟ್ ಅಪ್ ಆಗಿದೆ ಇವರ ಪೋರ್ಟ್ಫೋಲಿಯೋ. ಒಳ್ಳೆ ರಿಟರ್ನ್ಸ್ ಅನ್ನೇ ಇವರು ಕೂಡ ಗಳಿಸಿದ್ದಾರೆ. ಇನ್ನು ಮನೀಶ್ ಜೈನ್ ಅವರ ಪೋರ್ಟ್ಫೋಲಿಯೋಗೆ ಬಂದ್ರೆ ಸಾವಿರದ ತೊಂಬತ್ತೈದು ಕೋಟಿ ಇತ್ತು, ಈಗ ಸಾವಿರದ ಮುನ್ನೂರ ಇಪ್ಪತ್ತೈದು ಕೋಟಿ ಆಗಿದೆ. ಇಲ್ಲೂ ಕೂಡ ಟ್ವೆಂಟಿ ಒನ್ ಪರ್ಸೆಂಟ್ ಅಪ್ ಆಗಿದೆ ಇವರ ಪೋರ್ಟ್ಫೋಲಿಯೋ ಕೂಡ. ನಂತರ ಭಾವುಕ್ ತ್ರಿಪಾಠಿ ಸಾವಿರದ ಎಂಟುನೂರ ಎಂಬತ್ತಾರು ಕೋಟಿ ಇತ್ತು, ಈಗ ಸಾವಿರದ ಏಳ್ನೂರ ಅರವತ್ತು ಕೋಟಿ ಇದೆ. ಅಂದ್ರೆ ಮೈನಸ್ ಸೆವೆನ್ ಪರ್ಸೆಂಟ್ ಆಗಿದೆ ಇವರ ಪೋರ್ಟ್ಫೋಲಿಯೋ. ಇನ್ನು ವಿಜಯ್ ಕಿಶನ್ ಲಾಲ್ ಕೇಡಿಯಾ ಸಾವಿರದ ನಾನ್ನೂರ ಮೂವತ್ತೇಳು ಕೋಟಿ ಇತ್ತು ಅವರ ಪೋರ್ಟ್ಫೋಲಿಯೋ ವ್ಯಾಲ್ಯೂ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ ಅಲ್ಲಿ, ಈಗ ಸಾವಿರದ ಏಳ್ನೂರ ಹತ್ತೊಂಬತ್ತು ಕೋಟಿ ಆಗಿದೆ, ಇಪ್ಪತ್ತು ಪರ್ಸೆಂಟ್ ಪ್ಲಸ್ ಆಗಿದೆ. ಇವರು ಕೂಡ ಒಳ್ಳೆ ರಿಟರ್ನ್ಸ್ ಅನ್ನು ಗಳಿಸಿದ್ದಾರೆ, ಇಪ್ಪತ್ತು ಪರ್ಸೆಂಟ್ ರಿಟರ್ನ್ಸ್. ನಂತರ ಅನುಜ್ ಅನಂತರಾಯ್ ಶೇಟ್ ಒಂಬೈನೂರ ಮೂವತ್ತಾರು ಕೋಟಿ ಇತ್ತು ಹಿಂದಿನ ವರ್ಷ, ಈಗ ಸಾವಿರದ ಇನ್ನೂರ ಇಪ್ಪತ್ತು ಕೋಟಿ ಆಗಿದೆ. ಅಂದ್ರೆ ಮೂವತ್ತು ಪರ್ಸೆಂಟ್ ಲಾಭವನ್ನ ಇವರು ಗಳಿಸಿದ್ದಾರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ತುಂಬಾ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಿದ್ದಾರೆ. ಇದರಲ್ಲಿ ಮೈನಸ್ ಆಗಿರುವಂತಹ ಪೋರ್ಟ್ಫೋಲಿಯೋಗಳನ್ನ ನೋಡಿದ್ರೆ ರಾಧಾಕಿಶನ್ ದಮಾನಿ ಅವರ ಪೋರ್ಟ್ಫೋಲಿಯೋ ಮೈನಸ್ ಆಗಿದೆ. ಬಹುಶಃ ಇವ್ರದ್ದು ಜಾಸ್ತಿ ಡಿಮಾರ್ಟ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಇದೆ, ಹಾಗಾಗಿ ಡಿಮಾರ್ಟ್ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿಲ್ಲದೆ ಇರೋದ್ರಿಂದ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮೈನಸ್ ಆಗಿರುತ್ತೆ. ನಂತರ ಹೇಮೇಂದ್ರ ಕೊಥಾರಿ ಅವರ ರಿಟರ್ನ್ಸ್ ಕೂಡ ಡೌನ್ ಇದೆ, ಮೈನಸ್ ಇದೆ ಟ್ವೆಂಟಿ ಒನ್ ಪರ್ಸೆಂಟ್. ಇನ್ನು ಅನಿಲ್ ಕುಮಾರ್ ಗೋಯಲ್ ಅವರ ಪೋರ್ಟ್ಫೋಲಿಯೋ ಟೆನ್ ಪರ್ಸೆಂಟ್ ಡೌನ್ ಇದೆ. ಭಾವುಕ್ ತ್ರಿಪಾಠಿ ಅವರ ಪೋರ್ಟ್ಫೋಲಿಯೋ ಸೆವೆನ್ ಪರ್ಸೆಂಟ್ ಮೈನಸ್ ಇದೆ. ಇನ್ನು ಉಳಿದಂತೆ ಎಲ್ಲರ ಪೋರ್ಟ್ಫೋಲಿಯೋ ಕೂಡ ಒಳ್ಳೆ ರಿಟರ್ನ್ಸ್ ಅನ್ನೇ ಪಡ್ಕೊಂಡಿದೆ ಅಂತಾನೆ ಹೇಳ್ಬೋದು. ಕೌಂಟ್ ಮಾಡೋದಾದ್ರೆ ಫಿಫ್ಟೀನ್ ಇನ್ವೆಸ್ಟರ್ಸ್ ಇದ್ದಾರೆ, ಅದರಲ್ಲಿ ನಾಲ್ಕು ಜನರ ಪೋರ್ಟ್ಫೋಲಿಯೋ ಮೈನಸ್ ಆಗಿದೆ, ಇನ್ನು ಹನ್ನೊಂದು ಜನರ ಪೋರ್ಟ್ಫೋಲಿಯೋ ಪಾಸಿಟಿವ್ ಇದೆ. ಇನ್ನು ಅತಿ ಹೆಚ್ಚು ರಿಟರ್ನ್ಸ್ ಅನ್ನ ಪಡ್ಕೊಂಡಿರುವಂತಹ ಪೋರ್ಟ್ಫೋಲಿಯೋ ನೋಡಿದ್ರೆ ಆಶೀಶ್ ಕಚೋಲಿ ಅವರ ಪೋರ್ಟ್ಫೋಲಿಯೋ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಏಯ್ಟಿ ನೈನ್ ಪರ್ಸೆಂಟ್. ನಂತರ ಮುಕುಲ್ ಮಹಾವೀರ್ ಅಗರ್ವಾಲ್ ಅವರ ಪೋರ್ಟ್ಫೋಲಿಯೋ ನಲವತ್ತಾರು ಪರ್ಸೆಂಟ್ ಅಪ್ ಆಗಿದೆ. ಆಕಾಶ್ ಬನ್ಸಾಲಿ ಅವರ ಪೋರ್ಟ್ಫೋಲಿಯೋ ನಲವತ್ಮೂರು ಪರ್ಸೆಂಟ್ ಅಪ್ ಆಗಿದೆ. ಇವರೆಲ್ಲರ ಪೋರ್ಟ್ಫೋಲಿಯೋ ತುಂಬಾ ಒಳ್ಳೆ ಪರ್ಫಾರ್ಮ್ ಮಾಡಿದೆ ಅಂತ ಹೇಳ್ಬೋದು. ಇನ್ನು ರಾಕೇಶ್ ಜುಂಜುನ್ವಾಲಾ ಅವರ portfolio just three percent up ಆಗಿದೆ. ಬಹುಶಃ ಅಲ್ಲಿ ಚೇಂಜಸ್ ಮಾಡಿರೋದಿಲ್ಲ, ಅವ್ರು ಇದ್ದಿದ್ರೆ ಚೇಂಜಸ್ ಮಾಡಿರ್ತಾ ಇದ್ರು, ಆಗ ರಿಟರ್ನ್ಸ್ ಕೂಡ ಚೇಂಜಸ್ ಆಗಿರುವಂತ ಚಾನ್ಸಸ್ ಇರ್ತಾ ಇತ್ತು. ಇನ್ನು ಇವರು ಎಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಅನ್ನೋದನ್ನು ಕೂಡ ನೀವು ಆರಾಮಾಗಿ ತಿಳ್ಕೊಳ್ಬಹುದು. ಎಲ್ಲ ಸ್ಟಾಕ್ಗಳ ಬಗ್ಗೆ ಗೊತ್ತಾಗಿಲ್ಲ ಅಂದ್ರೂ ಕೂಡ ಬಟ್ ಮೆಜಾರಿಟಿ ಸ್ಟಾಕ್ಗಳ ಬಗ್ಗೆ ನಮಗೆ ಗೊತ್ತಾಗುತ್ತೆ. ಅದಕ್ಕೆ ನೀವು ಮಾಡಬೇಕಾಗಿರೋದು ಜಸ್ಟ್ ನಾನು ಬಿಗ್ ಬುಲ್ ಪೋರ್ಟ್ಫೋಲಿಯೋ ಅಂತ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ದೀನಿ. ಇಲ್ಲಿ ಹಲವಾರು ಲಿಂಕ್ಗಳು ಬರುತ್ತೆ. ಕೆಳಗಡೆ ಬಂದ್ರೆ ಇಲ್ಲಿ ಟ್ರೆಂಡ್ ಲೈನ್ ಡಾಟ್ ಕಾಮ್ ನ ಲಿಂಕ್ ಇದೆ, super star large share holder portfolios ಅಂತ ಇದೆ. ಇದನ್ನ ನೀವು ಕ್ಲಿಕ್ ಮಾಡಿದ್ರೆ ಈ ಪೇಜ್ ಓಪನ್ ಆಗುತ್ತೆ ಟ್ರೆಂಡ್ ಲೈನ್ ಡಾಟ್ ಕಾಮ್ ಅಲ್ಲಿ. ಇಲ್ಲಿ ಕೆಳಗಡೆ ಬಂದ್ರೆ ನೋಡ್ಬೋದು, ಇಲ್ಲಿ ಎಲ್ಲ ಇನ್ವೆಸ್ಟರ್ ಗಳ ಲಿಸ್ಟ್ ಇದೆ. ರಾಧಾಕಿಶನ್ ದಮಾನಿ ಆಗ್ಬೋದು, ರಾಕೇಶ್ ಜುಂಜುನ್ವಾಲಾ ಆಗ್ಬೋದು, ಮುಕುಲ್ ಅಗರ್ವಾಲ್ ಆಗ್ಬೋದು, ಆಕಾಶ್ ಬನ್ಸಾಲಿ ಆಗ್ಬೋದು, ಆಶೀಶ್ ಧವನ್, ಆಶೀಶ್ ಕಚೋಲಿ. ಇದರಲ್ಲಿ ನೀವು ಯಾವ್ದಾದ್ರು ಒಂದು ಕ್ಲಿಕ್ ಮಾಡಿದ್ರೆ ಅವ್ರ ಬಗ್ಗೆ ಗೊತ್ತಾಗುತ್ತೆ. ಹಾಗೆ ಅವರು ಇನ್ವೆಸ್ಟ್ ಮಾಡಿರುವಂತ ಕೆಲವು ಷೇರುಗಳ ನೇಮ್ ಕೂಡ ಇಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಹಾಗೆ ಯಾವಾಗ ಎಂಟರ್ ಆಗಿದ್ರು ಅನ್ನೋ ಬಗ್ಗೆ ಮಾಹಿತಿ ಕೂಡ ಇಲ್ಲಿ ಇರುತ್ತೆ. ನೋಡ್ಬೋದು, ಹೊಸದಾಗಿ ಇವೆಲ್ಲ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿದರೆ. ಖಂಡಿತ ಇವುಗಳನ್ನ ಯಾರು ನಾನು ರೆಕಮೆಂಡ್ ಮಾಡ್ತಿಲ್ಲ, ಅದು ಗಮನದಲ್ಲಿರ್ಲಿ. ನೀವು ನೋಡಿದ್ರೆ ಅವುಗಳನ್ನ ಸ್ಟಡಿ ಮಾಡಿ, ಈ ರೀತಿ ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಬಿಗ್ ಬುಲ್ ಪೋರ್ಟ್ಫೋಲಿಯೋಸ್ ನ ಓಪನ್ ಮಾಡ್ಕೊಂಡು ಸೊ ಸ್ಟಡಿ ಮಾಡಿ ನಿಮ್ಮ ರಿಸ್ಕ್ ಗೆ ತಕ್ಕಂತೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಯಾಕಂದ್ರೆ ನಾವೀಗ ತಾನೇ ನೋಡಿದ್ವಿ ಅವರ ಪೋರ್ಟ್ಫೋಲಿಯೋದ ವ್ಯಾಲ್ಯೂ ಸಾವಿರಾರು ಕೋಟಿ ಆಗಿದೆ. ಸೊ ಅದ್ರಲ್ಲಿ ನೂರು ಕೋಟಿ ಮೈನಸ್ ಆದ್ರೂ ಅವ್ರಿಗೇನು ಬಿಗ್ ಡಿಫರೆನ್ಸ್ ಆಗೋದಿಲ್ಲ. ಹಾಗಾಗಿ ನಮ್ಮ ರಿಸ್ಕ್ ಗೆ ತಕ್ಕಂತೆ ನಾವು ಡಿಸಿಷನ್ ತಗೊಳ್ಬೇಕಾಗತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.